ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊತೀನಿ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ, ಇನ್ನು ಮುಂದೆ ಆಗಂತ ಎಲ್ಲ ನೇಮಕಾತಿನೂ KEA ಕೊಡಿ. ಯಾಕೆಂದರೆ KPSCಗೆ ಒಂದೊಂದು ಎಕ್ಸಾಮ್ಸ್ ಆದಮೇಲೆ ಪ್ರತಿಯೊಂದು ಎಕ್ಸಾಮಲ್ಲೂ ಇವರು ಕರಪ್ಷನ್ ಮಾಡ್ತಾರೆ. ಮತ್ತು ಒಂದೊಂದು ಎಕ್ಸಾಮ್ಸು ಕೂಡ ಒಂದೊಂದು ವರ್ಷ 2 ವರ್ಷ ತೊಗೊತಾರೆ ಒಂದು ರಿಸಲ್ಟ್ಸ್ ಬಿಡೋದಕ್ಕೆ. ಎಕ್ಸಾಮ್ ಆಗಿ ರಿಸಲ್ಟ್ ಬಿಡೋದಕ್ಕೆ 2 ವರ್ಷ 3 ವರ್ಷ ವೆಯ್ಟ್ ಮಾಡಬೇಕು. ದಯವಿಟ್ಟು ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊತೀನಿ, ಎಲ್ಲ ಈಗ ಆಗಂತ ಎಲ್ಲ ನೇಮಕಾತಿನೂ KEA ಕೊಡಿ. ಮತ್ತು KPSCಯಲ್ಲಿ ಸಾಕಷ್ಟು ಕರಪ್ಷನ್ ಆಗುತ್ತೆ, ಪ್ರತಿ ಹಂತದಲ್ಲೂ ಕರಪ್ಷನ್ ಆಗುತ್ತೆ. ಇವರು KEAದಷ್ಟು ಟ್ರಾನ್ಸ್ಪರೆನ್ಸಿ KPSCಯಲ್ಲಿ ಇಲ್ಲ. ಮತ್ತು ಪ್ರತಿಯೊಂದು ಈ ಒಂದು ಎಕ್ಸಾಮ್ಸ್ ಕಂಡಕ್ಟ್ ಮಾಡೋದ್ರಿಂದ, ಒಂದು ಕ್ವಶನ್ ಪೇಪರ್ ತೆಗೆಯೋದ್ರಿಂದ ಪ್ರತಿಯೊಂದು ಹಂತದಲ್ಲೂ KPSC corruption ಮಾಡ್ತಿದ್ದಾರೆ. ಇದ್ರ ಜೊತೆಲಿ ಒಂದು ಕಮಿಷನ್ನು ಒಂದೊಂದು ಫೈಲ್ ಅಪ್ರೂವಲ್ ಮಾಡೋದಕ್ಕೆ 6-6 ತಿಂಗಳು ತೊಗೊತಾರೆ. ಎಕ್ಸಾಂಪಲ್ ಹೇಳೋದಾದ್ರೆ ಇವತ್ತು PDO ಒಂದು ಇದ್ಬಿಟ್ಟಿದ್ದಾರೆ, ಅಂದರೆ ಅಪ್ರೂವಲ್ಗೆ ಕಳಿಸಿದ್ದಾರೆ ಕಮಿಷನ್ಗೆ. ಈಗ ಅದು ರಿಸಲ್ಟ್ಸ್ ಬರಬೇಕಂದ್ರೆ ಇನ್ನೂ 6 ತಿಂಗಳು ತೊಗೊತಾರೆ. ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ಗ್ರೂಪ್ ಬಿ ಎಕ್ಸಾಮ್ಸ್ ಇರ್ಬೋದು, ಪ್ರತಿ ಒಂದು ಎಕ್ಸಾಮ್ ಬರೆದು 6-6 ತಿಂಗಳು, 1 ವರ್ಷ 2 ವರ್ಷ ವೆಯ್ಟ್ ಮಾಡಬೇಕು ಇವರು KPSC ಅವ್ರು ರಿಸಲ್ಟ್ ಬಿಡ್ತಾರಾ ಇಲ್ಲ ಅಂತ ಹೇಳಿ. ಪ್ರತಿ ಒಂದು ಸತಿನೂ ಹೋಗಿ ಅಲ್ಲಿ KPSC ಮುಂದೆ ಬೇಡ್ಕೊಬೇಕು, ಒಂದೊಂದು ರಿಸಲ್ಟ್ಸ್ ಬಿಡಬೇಕು ಅಂತೇಳಿ. ಸರ್ಕಾರಕ್ಕೆ ವಿದ್ಯಾರ್ಥಿಗಳ ಕಾಳಜಿ ನಿಜವಾಗ್ಲೂ ಇತ್ತಂತಂದ್ರೆ ನಾನು ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಮನವಿ ಮಾಡ್ಕೊತೀನಿ, KPSCಗೆ ಮುಂದೆ ಆಗಂತ ಯಾವ ಎಕ್ಸಾಮ್ಸು ಕೊಡಬೇಡಿ, ಎಲ್ಲನೂ KEA ಕೊಡಿ. ಅಲ್ಲಿ ಟ್ರಾನ್ಸ್ಪರೆನ್ಸಿ ಮತ್ತು ಅಕೌಂಟಬಿಲಿಟಿ ಮೇಂಟೈನ್ ಮಾಡಿ, ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ. ವಿತಿನ್ ಎ 6 ಮಂತಲ್ಲಿ ರಿಸಲ್ಟ್ಸ್ ಬರುತ್ತೆ, ವಿದ್ಯಾರ್ಥಿಗಳಿಗೂ ತುಂಬ ಅನುಕೂಲ ಆಗುತ್ತೆ. ಈ ಒಂದು ನಮ್ಮ ಒಂದು ಬೇಡಿಕೆಯನ್ನು ಈಡೇರಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you, ನಮಸ್ಕಾರ.